ಆಂಗ್ಲರ್ ಹಿಡಿಶನ ಗುಂಗ ಕೇಳ್ರಿ ನಮ್ಮ ಭಗತ ಸಿಂಗ. ಆಂಗ್ಲರ್ ಹಿಡಿಶನ ಗುಂಗ ಕೇಳ್ರಿ ನಮ್ಮ ಭಗತ ಸಿಂಗ. ಕೆಂಪು ಮೋತಿ ಆಂಗ್ಲರ್ನ ನೋಡಿದ್ರ ರಕ್ತ ಕುದಿತಿತ್ತು ಮೈಯಾಗ. ಕೆಂಪು ಮೋತಿ ಆಂಗ್ಲರ್ನ ನೋಡಿದ್ರ ರಕ್ತ ಕುದಿತಿತ್ತು ಮೈಯಾಗ. ತಾಯಿ ವಿದ್ಯಾವತಿ ಕೇಳ ತಂದೆ ಕಿಶನ ಸಿಂಗ. ತಾಯಿ ವಿದ್ಯಾವತಿ ಕೇಳ ತಂದೆ ಕಿಶನ ಸಿಂಗ. ಲಾಯಲ್ಪುರ ಜಿಲ್ಲಾ ಬಂಗ ಎಂಬ ಊರಾಗ, ಲಾಯಲ್ಪುರ ಜಿಲ್ಲಾ ಬಂಗ ಎಂಬ ಊರಾಗ ಹತ್ತೊಂಬತ್ತ ನೂರ ಏಳರಾಗ ಜನಿಸಿ ಬಂದಾನ ಹುಲಿಯಂಗ. ಹತ್ತೊಂಬತ್ತ ನೂರ ಏಳರಾಗ ಜನಿಸಿ ಬಂದಾನ ಹುಲಿಯಂಗ. ಆಂಗ್ಲರ್ಗೆ ಹಿಡಿಶನ ಗುಂಗ ಕೇಳ್ರಿ ನಮ್ಮ ಭಗತ ಸಿಂಗ. ಕೆಂಪು ಮೋತಿ ಆಂಗ್ಲರ್ನ ನೋಡಿದ್ರ ರಕ್ತ ಕುದಿತಿತ್ತು ಮೈಯಾಗ. ಸಣ್ಣ ವಯಸ್ಸಿನ್ಯಾಗ ದೇಶದ ಮ್ಯಾಲ ಪ್ರೇಮವಂಗ. ಸಣ್ಣ ವಯಸ್ಸಿನ್ಯಾಗ ದೇಶದ ಮ್ಯಾಲ ಪ್ರೇಮವಂಗ. ದುರಂತ ನಡೆದಾಗ ಜಲಿಯನವಾಲ ಭಾಗದಾಗ, ದುರಂತ ನಡೆದಾಗ ಜಲಿಯನವಾಲ ಭಾಗದಾಗ ಸಾವಿರಾರು ಜನ ಭಾರತೀಯರು ಪ್ರಾಣ ಕೊಟ್ಟಾಗ, ಸಾವಿರಾರು ಜನ ಭಾರತೀಯರು ಪ್ರಾಣ ಕೊಟ್ಟಾಗ ಆಂಗ್ಲರ್ಗೆ ಹಿಡಿಶನ ಗುಂಗ ಕೇಳ್ರಿ ನಮ್ಮ ಭಗತ ಸಿಂಗ. ಕೆಂಪು ಮೋತಿ ಆಂಗ್ಲರ್ನ ನೋಡಿದ್ರ ರಕ್ತ ಕುದಿತಿತ್ತು ಮೈಯಾಗ. ಹನ್ನೆರಡು ವಯಸ್ಸಿತ್ತೋ ಕೇಳ್ರಿ ಭಗತ ಸಿಂಗಾಗ. ಹನ್ನೆರಡು ವಯಸ್ಸಿತ್ತೋ ಕೇಳ್ರಿ ಭಗತ ಸಿಂಗಾಗ. ಶಾಲೆ ಬಿಟ್ಟ ಬಂದ ಸ್ವತಂತ್ರ ಸಂಗ್ರಾಮ ನಡೆದಾಗ, ಶಾಲೆ ಬಿಟ್ಟ ಬಂದ ಸ್ವತಂತ್ರ ಸಂಗ್ರಾಮ ನಡೆದಾಗ ದಂಡ ಕಟಗೊಂಡ ನಾಡ ಮೇಲ ತಿರುಗ್ತಿದ್ದ ಕೇಳ್ರಿ ಹುಲಿಯಂಗ. ದಂಡ ಕಟಗೊಂಡ ನಾಡ ಮೇಲ ತಿರುಗ್ತಿದ್ದ ಕೇಳ್ರಿ ಹುಲಿಯಂಗ. ಆಂಗ್ಲರ್ಗೆ ಹಿಡಿಶನ ಗುಂಗ ಕೇಳ್ರಿ ನಮ್ಮ ಭಗತ ಸಿಂಗ. ಕೆಂಪು ಮೋತಿ ಆಂಗ್ಲರ್ನ ನೋಡಿದ್ರ ರಕ್ತ ಕುದಿತಿತ್ತು ಮೈಯಾಗ. ಭಗತ ಸಿಂಗನ ಹಿಡಿದಿದ್ರ ಉಳಿಗಾಲಿಲ್ಲ ನಿಮಗ. ಭಗತ ಸಿಂಗನ ಹಿಡಿದಿದ್ರ ಉಳಿಗಾಲಿಲ್ಲ ನಿಮಗ. ಮಾರ್ಚ್ ಇಪ್ಪತ್ಮೂರಂತ ಹತ್ತೊಂಬತ್ ನೂರ ಮೂವತ್ತೊಂದರಾಗ, ಮಾರ್ಚ್ ಇಪ್ಪತ್ಮೂರಂತ ಹತ್ತೊಂಬತ್ ನೂರ ಮೂವತ್ತೊಂದರಾಗ ಭಗತ ಸಿಂಗನ ಗಲ್ಲಿಗೆ ಹಾಕ್ಯಾರ ಸಣ್ಣ ವಯಸ್ಸಿನ್ಯಾಗ. ಆಂಗ್ಲರ್ಗೆ ಹಿಡಿಶನ ಗುಂಗ ಕೇಳ್ರಿ ನಮ್ಮ ಭಗತ ಸಿಂಗ. ಕೆಂಪು ಮೋತಿ ಆಂಗ್ಲರ್ನ ನೋಡಿದ್ರ ರಕ್ತ ಕುದಿತಿತ್ತು ಮೈಯಾಗ. ಕೆಂಪು ಮೋತಿ ಆಂಗ್ಲರ್ನ ನೋಡಿದ್ರ ರಕ್ತ ಕುದಿತಿತ್ತು ಮೈಯಾಗ.